ವೇದಗಳು ಮತ್ತು ಬಸವಣ್ಣ. ಜನರಿಗೆ ಬಹಳ ಕನ್ಫ್ಯೂಷನ್ ಇದೆ, ವೇದಗಳು ಮತ್ತು ಬಸವಣ್ಣ ಅದೇ ಇರಬೇಕಲ್ಲ ಅಂತ. ವಿಶ್ವರಾಧ್ಯ ಸತ್ಯಂಪೇಟವ್ರು ಹೇಳಿದ್ರು, 33 ಕೋಟಿ ಅಂತಂದರೆ ತಿಳ್ಕೊಳ್ಳಿ, ವೇದಗಳಲ್ಲಿ 33 ದೇವತೆಗಳದಾರ. 33, 33. ಸಂಸ್ಕೃತದಲ್ಲಿ ಕೋಟಿ ಅಂದರೆ ಅತಿ ಶ್ರೇಷ್ಠ ಅಂತ ಅರ್ಥ. ಸಂಸ್ಕೃತದಲ್ಲಿ ಅತಿ ಶ್ರೇಷ್ಠ ಅನ್ನಕ್ಕೆ ಕೋಟಿ ಅಂತ ಕರೀತಾರೆ. ಆ 33 ಕೋಟಿ ದೇವತೆಗಳು ಯಾರು ಅಂತಂದರೆ 12 ಜನ ಆದಿತ್ಯರು, 11 ಜನ ಮರುತರು, ಇಬ್ಬರು, ಒಬ್ಬರು ಪ್ರಜಾಪತಿ, ಒಬ್ಬನು ಇಂದ್ರ. ಇವರು 33 ಕೋಟಿ ದೇವತೆಗಳು, 33. ಈಗ ನಾನು ಸಾನ್ನಿಧ್ಯ, ಗುರುಗಳ ಸಾನ್ನಿಧ್ಯದಲ್ಲಿ ಕೇಳ್ತೀನಿ, ಇಂದ್ರನ ಯಾರು ಪೂಜೆ ಮಾಡ್ತೀವ್ರಿ? ಇಂದ್ರನ ಪೂಜೆ ಮಾಡಲ್ಲ, ವರುಣನ ಪೂಜೆ ಮಾಡಲ್ಲ, ವಾಯುವಿನ ಪೂಜೆ ಮಾಡಲ್ಲ ನಾವು. ಆ ದೇವತೆಗಳ ಮರುತರನ್ನು ಯಾರು ಪೂಜೆನೇ ಮಾಡೋದಿಲ್ಲ ನಾವು. ಭಾರತೀಯರೇ ಯಾರು ಪೂಜೆ ಮಾಡಲ್ಲ ನಾವು. ನಿಮ್ಮ ಗುರುಗಳೇ ಸಾಕ್ಷಿ ಇದ್ದಾರೆ. ಹಾಗಾದ್ರೆ ನಾವು ಯಾರಿಗೆ ಪೂಜೆ ಮಾಡ್ತೀವಿ ನೋಡ್ಕೊಳ್ರಿ. ನಮ್ಮ ದೇವರು ಯಾರು? ವೈದಿಕರ ದೇವರು 33 ಕೋಟಿ ದೇವತೆಗಳು, 33 ದೇವತೆಗಳು. ಅದು ಋಗ್ವೇದದಲ್ಲಿ ಶ್ರೇಷ್ಠ ದೇವರು ಯಾರು ಅಂದರೆ ಇಂದ್ರ. ಋಗ್ವೇದದಲ್ಲಿ ನನ್ನ ರೆಕಾರ್ಡ್ ಆಗ್ತಾ ಇದೆ ಇಲ್ಲಿ. ಋಗ್ವೇದದಲ್ಲಿ ಅತಿ ಶ್ರೇಷ್ಠ ದೇವರು ಯಾರು ಅಂದರೆ ಇಂದ್ರ. ವಿಷ್ಣುನೂ ಅಲ್ಲ, ಆದಿತ್ಯ ಸೂರ್ಯನೂ ಅಲ್ಲ, ಚಂದ್ರನೂ ಅಲ್ಲ, ವರುಣನೂ ಇಲ್ಲ, ವಾಯುನೂ ಇಲ್ಲ, ಅಷ್ಟ ವಸುಗಳು ಇಲ್ಲ. 33 ಅಂದರೆ 12 ಆದಿತ್ಯರು, 11 ಮರುತರು, ಅಷ್ಟ ವಸುಗಳು, ಒಬ್ಬ ಪ್ರಜಾಪತಿ, ಒಬ್ಬ ಇಂದ್ರ. ಇವರು ಮೂರ್ಕೊಂಡು 33 ಕೋಟಿ, ಇವರನ್ನೇ 33 ಕೋಟಿ ದೇವತೆ ಅಂತಾರೆ ಅವರು. ಆದರೆ ನಾವು ಯಾರಿಗೆ ಪೂಜೆ ಮಾಡ್ತೀವಿ ಹೇಳ್ರಿ? ಭಾಳ ಸುತ್ತಮುತ್ತ ಇಲ್ಲೇ ಬರ್ರಿ. ಈ ಊರಿನ ದೇವರು ಯಾರು? ಇಂದ್ರನೇ. ಈ ಊರಿನ ದೇವರು ಯಾರು? ವಿಷ್ಣುವೇ. ಈ ಊರಿನ ದೇವರು ಯಾರು? ವರುಣನೇ, ವಾಯುವೇ, ಇಂದ್ರನೇ, ಸೂರ್ಯನೇ, ಚಂದ್ರನೇ, ಅಷ್ಟವಸುಗಳೇ. ಪ್ರಜಾಪತಿಯ ರುಂಡವನ್ನೇ ಕಿತ್ತು ಹಾಕಿದ ವೀರಭದ್ರ, ಪ್ರಜಾಪತಿಯ ರುಂಡವನ್ನೇ ಕಿತ್ತು ಒಡೆದ ವೀರಭದ್ರ. ಹಾಗಾದರೆ ಈ ಊರಿನ ದೇವರು ಯಾರು ಅಂದರೆ ಚರಬಸವೇಶ್ವರರು. ಚರಬಸವೇಶ್ವರ ಏನು ವೇದ ಒಳಗೆ ಬರ್ತಾರೇನ್ರಿ? ಚರಬಸವೇಶ್ವರ ವೇದಕ್ಕೂ ಚರಬಸವೇಶ್ವರ ಸಂಬಂಧನೇ ಇಲ್ಲ.
ಶಿರ್ವಾಳ ಶಾಸನ ಇದೆ. ಶಿರ್ವಾಳ ಶಾಸನ, ಶಿರ್ವಾಳ ಶಾಸನದಲ್ಲಿ 12ನೇ ಶತಮಾನದಲ್ಲಿ ಕುರುಬರ ಕುಲಗುರು ರೇವಣ ಸಿದ್ದೇಶ್ವರರು ಆ ಶಿರ್ವಾಳದಲ್ಲೇ ಲಿಂಗ ದೀಕ್ಷೆ ಪಡೆದಿರುವಂಥ ಒಂದು ಶಾಸನ ಇದೆ, ಇದೇ ಶಾಪುರ್ ನೆಲದಲ್ಲಿ. ಇಲ್ಲಿ ಕುಂಬಾರ ಮಠ ಇದೆ, ಎಲ್ಲ ಮಠದಿದೆ. ಆದರೆ ಎಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ದೇವರುಗಳೇನಿದ್ದಾರೆ, ಶರಣಬಸವೇಶ್ವರ ತಗೊಳ್ರಿ, ರೇವಣ ಸಿದ್ದೇಶ್ವರ ತಗೊಳ್ರಿ, ನೀವು ಯಾರು ಷಣ್ಮುಖ ಶಿವಯೋಗಿ ಕೊಳ್ರಿ ಜೇವರ್ಗಿಯಲ್ಲಿ, ಅವರಿಗೂ ವೇದಕ್ಕೂ ಸಂಬಂಧನೇ ಇಲ್ಲ. ಇರಲಿ, ಇನ್ನೂ ಒಂದು ವಿಷಯ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಸತ್ಯವನ್ನೇ ಅದು ದಾಖಲೆ ಸಮೇತ ಹೇಳ್ತಾ ಇದ್ದೀನಿ. ವೇದಗಳು ಯಾರು ಬರೆದ್ರು? ವೇದಗಳನ್ನು ಯಾರು ಬರೆದ್ರು? ವಚನ ಸಾಹಿತ್ಯವನ್ನು ಶರಣರು ಬರೆದ್ರು. ವಚನ ಸಾಹಿತ್ಯವನ್ನು ಶರಣರು ಬರೆದ್ರು. ಕುರಾನ್ ಮೊಹಮ್ಮದ್ ಪೈಗಂಬರ್ ಮುಖಾಂತರ ಆಯಿತು. ವೇದಗಳು ಯಾರ ಮುಖಾಂತರ ಆಯಿತು ಅಂತಂದರೆ ವೇದಗಳಲ್ಲೇ ಬರೆದಿದ್ದಾರೆ. ವೇದಗಳು ಅಪೌರುಷೇಯ. ವೇದಗಳು ಅಂದ್ರೇನು? ಅಪೌರುಷೇಯ ಅಂದರೆ ಇದು ಮನುಷ್ಯರು ಬರೆದಿದ್ದಲ್ಲ, ದೇವರೇ ಹೇಳ್ಯಾನ. ಆ ದೇವರ ಸಂದೇಶಗಳು ತಾನೇ ದೇವರಿಂದ ಬಂದಿದ್ವಪ್ಪ, ಮನುಷ್ಯರು ಮಾಡಿದ್ದಲ್ಲ ಅಂತ ಹೇಳ್ತಾರೆ. ಸತ್ಯ, ಸರಿ, ಅದನ್ನೇ ಒಪ್ಕೋಣ. ದೇವರ ಮುಖಾಂತರ ಬಂದವಂದ ಮೇಲೆ ಯಾರು ಹೇಳ್ಯಾರ, ಯಾರ ಮುಖಾಂತರ ಹೇಳ್ಯಾರ? ಈಗ ಒಂದು ತಿಳ್ಕೊಳ್ರಿ, ಇವ್ರ ಮನ್ಯಾಗ ಇವ್ರ ಮೈಯಾಗ ದೇವ್ರು ಬಂದು ಹೇಳ್ತಾನಂತ ಹೆಂಗದಲ್ಲ, ಹಂಗೆ ದೇವ್ರು ಯಾರ ತಲೆಯಲ್ಲಿ ಹಾಕದ ವಿಷಯ ಯಾರ ಮುಖಾಂತರ ಬಂತು ಅಂದರೆ ಋಷಿ ಮುನಿಗಳ ಮುಖಾಂತರ ಬಂತು. ವೇದಗಳು ಯಾರು ಬರೆದ್ರು? ಋಷಿ ಮುನಿಗಳು. ಅದು ಶ್ರುತಿ ಅಂತ ಕರೀತಾರೆ. ಮೊದಲು ಬಾಯಿಂದ ಬಾಯಿ ನಡೀತಿದ್ದು, ಅದು ಭಾಳ ಡಿಟೇಲ್ ಹೋಗೋದು ಬೇಡ. ಋಷಿ ಮುನಿಗಳಿಂದ ಬಂತು. ಆ ಋಷಿಗಳು ಯಾರು? ಕಶ್ಯಪ, ಭಾರದ್ವಾಜ, ಕೌಂಡಿನ್ಯ, ಭೃಗು, ಯಾರು ಮತ್ತೆ ಉಪಮನ್ಯು, ಅತ್ರಿ, ಹೀಗೆ ಅನೇಕ ಋಷಿ ಮುನಿಗಳು. ಅಂದರೆ ಆ ಋಷಿ ಮುನಿಗಳು ಯಾರ್ಯಾರು ನೆನ್ಪಿಟ್ಕೊಳ್ರಿ, ಈಗಲೂ ಹೆಸರು ಹೇಳ್ತಾ ಇದ್ದೀನಿ. ಕಶ್ಯಪ, ಭಾರದ್ವಾಜ, ಕೌಂಡಿನ್ಯ, ಭೃಗು ಋಷಿ, ಉಪಮನ್ಯು, ಹೀಗೆ ಋಷಿಗಳೇನಿದ್ದಾರೆ ಸಪ್ತ ಋಷಿಗಳು.
ಆ ಸಪ್ತ ಋಷಿಗಳು ಯಾರು ಪಂಚಾಚಾರ್ಯರಲ್ಲ, ಯಾರು ವಿರಕ್ತ ಮಠದವರಲ್ಲ. ಆ ಸಪ್ತ ಋಷಿಗಳು ಬ್ರಾಹ್ಮಣರು. ಆ ಋಷಿಗಳು ಯಾರು? ಬ್ರಾಹ್ಮಣರು. ಅವ್ರ ಮುಖಾಂತರ ಹೇಳದ ಅಂತ ಹೇಳ್ತಾರೋ. ಮತ್ತು ಉಳಿದೋರಿಗೆ ಯಾಕೆ ಹೇಳಿಲ್ಲ ದೇವರು? ಕರ್ಮ ಸಿದ್ಧಾಂತ ಬಂತು. ಕರ್ಮ ಸಿದ್ಧಾಂತ. ಕರ್ಮ ಏನು ಹೇಳ್ತದಂದ್ರೆ ಆ ವೇದಗಳಲ್ಲೇ ಬರ್ದಾರ. ಕರ್ಮ ಸಿದ್ಧಾಂತ ಏನು ಹೇಳ್ತದಂದ್ರೆ, ಇವ್ರು ನೀವೆಲ್ಲ ನಾವು ನೀವು ಯಾಕೆ ಬರ್ದಿಲ್ಲ, ನಮ್ಮ ದೇವ್ರು ಯಾಕೆ ಬರಲ್ಲ ಅಂದ್ರೆ ನಾವು ಕರ್ಮದಿಂದ ಶೂದ್ರರು. ವೇದಗಳಲ್ಲೇ ಸ್ಪಷ್ಟವಾಗಿ ಬರೆದಿದ್ದಾರೆ. ಬ್ರಾಹ್ಮಣೋಸ್ಯ ಮುಖಮಾಸಿತ್ ಬಾಹುರಾಜನ್ಯ ಕೃತಃ ವೃತದಸ್ಯ ದ್ವೈಷಂ ಪದಭ್ಯಾಂ ಶೂದ್ರೋ ಅಜಾಯತಃ. ಮುಂದೆ ಅದು ಪರಿವರ್ತನೆ ಆಗಿ ಬೇರೆ ಬೇರೆ ಕೊಟ್ಟಿದ್ದಾರೆ. ಬ್ರಹ್ಮನ ಮುಖದಿಂದ ಬ್ರಾಹ್ಮಣ ಹುಟ್ಟದ, ಬ್ರಹ್ಮನ ಕ್ಷತ್ರಿಯ ತೋಳುಗಳಿಂದ ಕ್ಷತ್ರಿಯ ಹುಟ್ಟದ, ಬ್ರಹ್ಮನ ಹೊಟ್ಟೆಯಿಂದ ವೈಶ್ಯ ಹುಟ್ಟದ, ಬ್ರಹ್ಮನ ಕಾಲಿನಿಂದ ಶೂದ್ರ ಹುಟ್ಟಿದ ಅಂಥೇಳಿ ವೇದಗಳಲ್ಲೇ ಸ್ಪಷ್ಟವಾದ ಮಂತ್ರ ಇದೆ. ಇದು ಸ್ಪಷ್ಟವಾದ ಮಂತ್ರ ವೇದಗಳಲ್ಲಿ, ನನ್ನ ರೆಕಾರ್ಡ್ ಆಗ್ತಾ ಇದೆ. ಹಾಗಾದರೆ ಬ್ರಾಹ್ಮಣನು ದೇವರ ಜೊತೆ ಮಾತ್ರ ಸಂಪರ್ಕ ಹೊಂದಬಲ್ಲ. ಚರಬಸವೇಶ್ವರರಾಗಲಿ, ಈ ವಿರಕ್ತ ಮಠದವರಾಗಲಿ, ನಾವು ಆಗಲಿ, ನೀವು ಆಗಲಿ ದೇವರ ಜೊತೆ ಸಂಪರ್ಕ ಬರೋಂಗಿಲ್ಲ, ನಾವು ಶೂದ್ರರು. ಕ್ಷತ್ರಿಯರು ಬ್ರಾಹ್ಮಣರಾಗಿ ಹುಟ್ಟಿದ ಮೇಲೇ ದೇವ್ರು ಕಾಣಬೇಕಾಗ್ತದೆ. ಕ್ಷತ್ರಿಯರು 100 ವರ್ಷ 100 ಜನ್ಮ ಪುಣ್ಯ ತಾಳದ ಮೇಲೆ ಅವರು ಬ್ರಾಹ್ಮಣ ಆಗ್ತಾರ, ಅವಾಗ ಅವರು ಮೋಕ್ಷ ಸಿಗ್ತದ, ದೇವ್ರು ಕಾಣ್ತಾರ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಮಾಡಿದ್ರು 4 ವರ್ಣಗಳು. ಬ್ರಹ್ಮನ ಮುಖದಿಂದ ಬ್ರಾಹ್ಮಣ ಹುಟ್ಟಿದ್ರು, ಬ್ರಹ್ಮನ ತೋಳಿನಿಂದ ಕ್ಷತ್ರಿಯ ಹುಟ್ಟದ, ಬ್ರಹ್ಮನ ತೊಡೆಯಿಂದ ವೈಶ್ಯ ಹುಟ್ಟಿದ್ರು, ಬ್ರಹ್ಮನ ಕಾಲಿನಿಂದ ಶೂದ್ರ ಹುಟ್ಟದ. ಸರಿ, ಬ್ರಹ್ಮನ ಮುಖ ನಮ್ಗೆ ದೇವ್ರಿಗೆ ಯಾಕೆ ಕಾಣಲ್ಲಪ್ಪ ಅಂದ್ರೆ ನಾವು ಪಾಪ ಮಾಡೀವಿ, ಕರ್ಮ, ಅದಕ್ಕೆ ನಮ್ಗೆ ಒಲ್ಲೆಲ್ಲ, ನಾವು ಶೂದ್ರರು. ಮತ್ತು ಕ್ಷತ್ರಿಯನೂ ಒಲ್ಲೆಲ್ಲ. ಕ್ಷತ್ರಿಯ 100 ಜನ್ಮ ಪುಣ್ಯ ಮಾಡಿದಾಗ ಅವಾಗ ಬ್ರಾಹ್ಮಣ ಹುಟ್ಟುತ್ತಾನೆ, ಅವಾಗ ಅವನಿಗೆ ದೇವರ ದರ್ಶನ ಆಗ್ತದೆ, ಮೋಕ್ಷ ಸಿಗ್ತದೆ. ವೈಶ್ಯ 100 ಜನ್ಮ ಪುಣ್ಯ ಮಾಡಿದ ಕ್ಷತ್ರಿಯ ಆಗ್ತಾನೆ, ಮತ್ತು 100 ವರ್ಷ ಪುಣ್ಯ ಮಾಡಿದಾಗ ಅವಾಗ ಏನಾಗ್ತಾನೆ ಅವನು? ಬ್ರಾಹ್ಮಣ ಆಗಿ ಅವಾಗ ಅವನಿಗೆ ಪುಣ್ಯ ಸಿಗ್ತಾ, ಅವನು ದೇವ್ರು ಸಿಗ್ತಾನೆ. ನಾವೇನು ಮಾಡಬೇಕು? 100 ಜನ್ಮ ಪುಣ್ಯ ಮಾಡಿದಾಗ, ಎಲ್ಲರೂ ಪಾಪ ಮಾಡಿದ್ರೆ ಮತ್ತೆ ಹೋಯ್ತು. 100 ಜನ್ಮ ಪುಣ್ಯ ಮಾಡಿದಾಗ ಅವಾಗೇನಾಗುತ್ತೆ ಅಂತಂದರೆ ನಾವು ವೈಶ್ಯರಾಗಿ ಹುಟ್ಟುತ್ತೀವಿ. ಮತ್ತು 100 ಜನ್ಮ ಪುಣ್ಯ ಮಾಡಿದಾಗ ಕ್ಷತ್ರಿಯಾಗಿ ಹುಟ್ಟುತ್ತೀವಿ. ಮತ್ತು 100 ಜನ್ಮ, 100 ವರ್ಷ ಅಲ್ಲ, 100 ಜನ್ಮ ಪುಣ್ಯ ಮಾಡಿದಾಗ ಅವಾಗ ಬ್ರಾಹ್ಮಣ ಹುಡ್ತೀವಿ. ಅವಾಗ ದೇವ್ರು ನಮಗೆ ಹೇಳ್ತಾನ, ನಮಗೆ ಪುಣ್ಯ ಸಿಗ್ತದ, ನಮಗೆ ಮೋಕ್ಷ ಆಗ್ತದ.
ಈ ನಂಬಿಕೆ ಸಾವಿರಾರು ವರ್ಷದಿಂದ ಅದನ್ನೇ ನಂಬಿಸ್ಕೊಂಡು ಬಂದರು. ನಾವು ಅದನ್ನು ಹ್ಞೂ ಅನ್ಕೋತ ಬಂದ್ವಿ. ಇದಕ್ಕೆ ಪ್ರಶ್ನೆ ಯಾರೂ ಮಾಡಲಿಲ್ಲ. ಯಾವುದಪ್ಪ ಹೌದು. ಇನ್ನೂ ಒಂದು ಪ್ರಶ್ನೆ ಬಂತು, ವೇದಗಳ ಮೇಲೆ ಯಾರ ಅಧಿಕಾರ ಇದೆ? ನಮ್ಮದಿದೆಯಾ, ವೀರಶೈವರದಿದೆಯಾ, ಲಿಂಗಾಯತರದಿದೆಯಾ, ಅಥವಾ ಕ್ಷತ್ರಿಯರದಿದೆಯಾ? ಯಾರ್ದಿದೆ ವೇದಗಳ ಮೇಲೆ?